ಪಾಂಡವಪುರ ಪಟ್ಟಣದ ಉಪವಿಭಾಗೀಯ ಆಸ್ಪತ್ರೆ ಆವರಣದಲ್ಲಿ ಸಾರ್ವಜನಿಕ ಶೌಚಾಲಯ ನಿರ್ಮಾಣಕ್ಕೆ ಮೇಲುಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಭೂಮಿ ಪೂಜೆ ನೆರವೇರಿಸಿದರು ಸಿಎಸ್ಆರ್ ಅನುದಾನ ಹಾಗೂ ಸುಲಭ ಇಂಟರ್ ನ್ಯಾಷನಲ್ ಸಂಸ್ಥೆಯ ಸ್ವಂತ ಅನುದಾನ ಮೂವತ್ಮೂರು ಲಕ್ಷ ರು ವೆಚ್ಚದಲ್ಲಿ ಕೈಗೊಳ್ಳಲಾಗಿದೆ ಇದರ ನಿರ್ವಹಣೆ ಅಚ್ಚುಕಟ್ಟಾಗಿ ಮಾಡಬೇಕಿದೆ ಎಂದು ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ತಿಳಿಸಿದರು ಈ ವೇಳೆ ಸುಲಭ್ ಇಂಟರ್ ನ್ಯಾಷನಲ್ ಚೇರ್ಮನ್ ಎಂ ವಿಶ್ವನಾಥ್ ಮಾತನಾಡಿದರು ಆಸ್ಪತ್ರೆ ಆಡಳಿತಾಧಿಕಾರಿ ಡಾಕ್ಟರ್ ಸಿಎ ಅರವಿಂದ್ ಪುರಸಭೆ ಅಧ್ಯಕ್ಷೆ ಜ್ಯೋತಿ ಲಕ್ಷ್ಮೀ ಬಿವೈ ಬಾಬು ಉಪಾಧ್ಯಕ್ಷ ಎಲ್ ಅಶೋಕ್ ಸದಸ್ಯರಾದ ಪಾರ್ಥ ಸಾರಥಿ ಆರ್ವಳ್ಳಿ ಲಕ್ಷ್ಮೇಗೌಡ ಬಿಜೆಪಿ ಮುಖಂಡ ಎಚ್ಎನ್ ಮಂಜುನಾಥ್ ರೈತ ಸಂಘದ ಮುಖಂಡರಾದ ಎಲೆಕೆರೆ ಚಂದ್ರಣ್ಣ ಎಣ್ಣೆ ಹೊಳೆಕೊಪ್ಪು ಮಂಜುನಾಥ್ ವೈಜಿ ರಘು ಮೆಕ್ಯಾನಿಕ್ ಇಶ್ರತ್ ಅಂಗಡಿ ಸ್ವಾಮಣ್ಣ ಇತರರಿದ್ದರು ಸರ್ ಸೇಮ್ ಇದೆ ವಿಕ್ಟೋರಿಯಾ ಹಾಸ್ಪಿಟಲ್ ಮಾಡಿದ್ವಿ ಸರ್ ಸೇಮ್ ಪ್ಯಾಟ್ರನ್ನೇ ಬರ್ತೀವಿ ಮೊನ್ನೆ ಕೆ ಆರ್ ಹಾಸ್ಪಿಟಲ್ ಇಲ್ಲಿ ಆಗ್ರೇಷನ್ ಮಾಡಿದೆ ಸರ್ ಸೇಮ್ ಇದು ಎಂಟ್ರೆನ್ಸ್ ಸ್ವಲ್ಪ ಗಾರ್ಡನ್ ಮಾಡಲಿಕ್ಕೆ ಅರ್ಕೇಶ್ವರ್ ಸೇಮ್ ಒಳಗಡೆ ಎಲ್ಲ ಫೋಟೋ ಅಷ್ಟೊಂದು ಮಾಡಿದ್ವಿ ಮೂರು ಇದೂಚ ನಾಲ್ಕನೇ ಸುಲಭ್ ಇಂಟರ್ನ್ಯಾಷನಲ್ ಸಂಸ್ಥೆಯ ಸ್ಥಾಪಕ ಇವತ್ತಿನ ದಿವಸ ಸುಲಭ ಇಂಟರ್ನ್ಯಾಷನಲ್ ಸಂಸ್ಥೆಯವರು ಸುಮಾರು ಮೂವತ್ತ್ಮೂರು ಲಕ್ಷ ಖರ್ಚಿನಲ್ಲಿ ಸಿ ಎಸ್ ಆರ್ ಫಂಡ್ನಲ್ಲಿ ತಮ್ಮ ಓನ್ ಫಂಡ್ನಲ್ಲಿ ಇಲ್ಲಿ ಪಾಂಡವಪುರ ತಾಲೂಕಿನ ಆಸ್ಪತ್ರೆಯ ಆವರಣದಲ್ಲಿ ಒಂದು ಸುಸಜ್ಜಿತ ಶೌಚಾಲಯ ಕಟ್ಟಲಿಕ್ಕೆ ಒಪ್ಪಂದ ಮಾಡಿಕೊಂಡಿದ್ದೀವಿ ಇದು ಕಾರ್ಯಗತ ಆಗಲಿಕ್ಕೆ ಇಲ್ಲಿನ ಜನಪ್ರಿಯ ಶಾಸಕರಾದಂಥ ದರ್ಶನ್ ಪುಟ್ಟಣ್ಣಯ್ಯ ಸಾಹೇಬರು ಮತ್ತು ಅರವಿಂದ್ ಸಾಹೇಬರು ಮತ್ತು ಜಿಲ್ಲಾಧಿಕಾರಿಯವರು ಇವರು ಭಾಳಷ್ಟು ನಮಗೆ ಹೇಳ್ಕೊಂಡಿದ್ದರು ಸುಮಾರು ಸರಿ ಮತ್ತು ರಿಕ್ವಿಷನ್ನು ಕಳಿಸಿದರು ಇವತ್ತಿನ ದಿವಸ ಇದು ನೆರವೇರಿ ಬಂದಿದೆ ಇವತ್ತು ಪೂಜೆ ಮಾಡಲಿಕ್ಕೆ ಎಲ್ಲರೂ ಬಂದಿದ್ದೀರಾ ಎಲ್ಲರಿಗೂ ಧನ್ಯವಾದ ಹೇಳಲಿಕ್ಕೆ ಬಯಸ್ತೀನಿ ಇನ್ನು ಸುಲಭ ಇಂಟರ್ನ್ಯಾಷನಲ್ ಬಗ್ಗೆ ಸಂಕ್ಷಿಪ್ತವಾಗಿ ಹೇಳ್ಬೇಕಂದ್ರೆ ಸುಲಭ ಇಂಟರ್ನ್ಯಾಷನಲ್ ಇದು ಭಾರತ ದೇಶದ ಮೂಲೆ ಮೂಲೆಯಲ್ಲಿ ಅಲ್ಲದಲ್ಲೇ ಹೊರ ದೇಶದಲ್ಲೂ ಕೆಲಸ ಇದೆ ಸುಮಾರು ಅರವತ್ತು ಸಾವಿರ ಜನ ಕೆಲಸ ಇದರಲ್ಲಿ ಮಾಡ್ತಾ ಇದ್ದಾರೆ ಈ ಸಂಸ್ಥೆಯಲ್ಲಿ ನಾವು ಈಗಾಗಲೇ ಸುಮಾರು ಇಪ್ಪತ್ತು ಸಾವಿರ ಪಬ್ಲಿಕ್ ಟಾಯ್ಲೆಟ್ಗಳನ್ನ ಈಗಾಗಲೇ ಪೆಟ್ಟು ಮೇಂಟೈನ್ ಇದ್ದೀವಿ ಅದಲ್ಲದೇ ಸುಮಾರು ಇಪ್ಪತ್ತು ಲಕ್ಷ ಶಾಲೆಗಳಿಗಂತ ಶಾಲೆಗಳಿಗಂತ ಮತ್ತು ಮನೆ ಮನೆಗೆ ಸ್ಪೆಷಲಿ ಹಳ್ಳಿಗಳಿಗೆ ನಾವು ಶೌಚಾಲಯಗಳು ಕಟ್ಟಿಕೊಟ್ಟಿದ್ದೀವಿ ಕಟ್ಟಿ ನಮ್ಮರೇ ಮೇಂಟೈನ್ ಮಾಡ್ತಾರೆ ಸುಮಾರು ಈ ಶೌಚಾಲಯವನ್ನು ನಾವೇ ಕಟ್ಟಿ ಸುಮಾರು ಮೂವತ್ತು ವರ್ಷ ನಾವೇ ಇದನ್ನು ಮೆಂಟೈನನ್ ಮಾಡ್ತೀವಿ ಅಂತ ಹೇಳಲಿಕ್ಕೆ ಬಯಸ್ತೀವಿ ಇದೆಲ್ಲ ಆಗಲಿಕ್ಕೆ ಶಾಸಕರು ಮತ್ತು ಆರೋಗ್ಯಾಧಿಕಾರಿಗಳೇ ಇದು ಕಾರಣ ಅಂತ ಹೇಳ್ಬೇಕು ಇಲ್ಲಾಂದ್ರೆ ನಾವು ನಾರ್ಮಲಿ ತಾಲೂಕು ಪ್ಲೇಸಸ್ಸಲ್ಲಿ ಕಟ್ಟೋದು ಕಡಿಮೆ ಎಲ್ಲ ಹೈಟೆಕ್ ಸಿಟಿಯಲ್ಲೇ ನಮ್ಮದು ಕಟ್ಟೋದು ಯಾಕಂತ ನಾವು ಇನ್ವೆಸ್ಟ್ ಮಾಡಿರ್ತೀವಿ ಅಷ್ಟು ಮೂವತ್ತು ಲಕ್ಷ ಅದರದ್ದು ರೆವೆನ್ಯೂ ಬರಬೇಕು ಅನ್ನೋ ಉದ್ದೇಶ ಆದರೂ ಶಾಸಕರು ಸಾಹೇಬರು ಭಾಳ ನಮಗೆ ರಿಕ್ವೆಸ್ಟ್ ಮಾಡಿದ್ದರು ಆರೋಗ್ಯಾಧಿಕಾರಿಗಳು ಹೇಳಿದ್ರಿಂದ ಇವತ್ತು ನಾವು ಇದನ್ನು ಇವತ್ತು ಸ್ಟಾರ್ಟ್ ಮಾಡ್ತಾ ಇದ್ದೀವಿ ನಮಗೆಲ್ಲರಿಗೂ ಧನ್ಯವಾದ ಎಣ್ಣೆ ಹೇಳ್ತೀನಿ ಥ್ಯಾಂಕ್ ಯು ಇವತ್ತಿಲ್ಲಿ ಜನರಲ್ ಹಾಸ್ಪಿಟ್ಲಲ್ಲಿ ಒಂದು ಪಬ್ಲಿಕ್ ಟಾಯ್ಲೆಟನ್ನು ಏನು ಹಳೆಯದಿತ್ತು ಅದನ್ನು ಹೊಡೆದಾಕಿ ಈಗ ಸುಲಭ್ ಇಂಟರ್ನ್ಯಾಷನಲ್ ಅವ್ರಿಗೆ ಅವರು ಕಟ್ಕೊಂಡು ಕಟ್ಕೊಡೋಕ್ಕೋಸ್ಕರ ಮುಂದೆ ಬಂದಿದ್ದಾರೆ ಮೊದಲನೇದಾಗಿ ಅವ್ರಿಗೆ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ ಈ ಈ ಒಂದು ಕೆಲಸ ಮಾಡ್ಕೊಡ್ತಾ ಇರೋದಕ್ಕೆ ಒಂಬತ್ತೊಂಬತ್ತು ಲಕ್ಷ ವೆಚ್ಚದಲ್ಲಿ ಈಗಾಗಲೇ ಅವ್ರು ಹೇಳ್ದಂಗೆ ಹಲವಾರು ಹಾಸ್ಪಿಟ್ಲ್ಗಳಲ್ಲಿ ಮತ್ತೆ ಪಬ್ಲಿಕ್ ಪ್ಲೇಸಸ್ಸಲ್ಲಿ ಅವರು ಈ ಟಾಯ್ಲೆಟನ್ನು ಕಟ್ಟಿ ಕಟ್ಟೋದೊಂದೇ ಅಲ್ಲ ನಮಗೆ ನನಗೆ ಏನು ಇಷ್ಟ ಆಗಿದ್ದು ಅಂತಂದರೆ ಮೇಂಟೈನ್ ಮಾಡೋದು ಈಗ ಕಟ್ಬಿಟ್ಟು ಹೊಟ್ಟೋದ್ರೆ ಆಮೇಲೆ ಮೇಂಟೈನ್ ಮಾಡೋಕ್ಕೆ ಕಷ್ಟ ಆಗುತ್ತೆ ಇವ್ರುಗಳೇ ಮೇಂಟೈನು ಮಾಡ್ತಾರೆ ಮೂವತ್ತು ವರ್ಷಗಳ ಕಾಲ ಅದರಿಂದ ಈ ಜಾಗ ಸರಿಯಾಗಿ ಇಲ್ಲಿ ಬೇಕಾಗಿತ್ತು ಹಂಗೆ ಗೊತ್ತೀನಿ ಈಗ ಬಸ್ ಸ್ಟ್ಯಾಂಡು ಇಲ್ಲೆಲ್ಲ ಇದೊಂದು ಸೆಂಟ್ರಲ್ ಬಿಸ್ನೆಸ್ ಡಿಸ್ಟ್ರಿಕ್ಟ್ ಆ ಥರ ಆಗಿರೋಂಥದ್ದು ನಮ್ಮ ಪಾಂಡಪುರ ಮಧ್ಯದಲ್ಲಿ ಈಗ ಬೇಕಾಗಿತ್ತು ಅದಕ್ಕೆ ಅವರು ಮುಂದೆ ಬಂದಿರೋ ನಮ್ಗೆ ತುಂಬ ಖುಷಿಯಾದ ಸಂಗತಿ ದಯವಿಟ್ಟು ಎಲ್ಲ ಇಲ್ಲಿ ಸಾರ್ವಜನಿಕರು ಸಹಕಾರ ಕೊಡಬೇಕು ಮತ್ತು ಇಲ್ಲಿ ಅವರು ಮಾಡಿಕೊಟ್ಟ ಸೌಲಭ್ಯಗಳನ್ನು ಉಪಯೋಗಿಸ್ಕೊಬೇಕು ಅಂತ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ ನಮಸ್ಕಾರ ਆਪਕੋ ਜਰੂਰ ਜਰੂਰ ਆਪਾਂ ਵੀ ਆਜੀ ਜੀ ਜਾਸ ਤੋਂ ਜਾਂਦੇ ਹਾਂ ਜੀ